ಹಾಗೆ ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಹಿಂದೆ ಇವೆಲ್ಲ ರಷ್ಯನ್ ಮಿಲಿಟರಿ ವೆಹಿಕಲ್ಗಳು. ಹಲೋ, ನಮಸ್ಕಾರ, ಮತ್ತೊಂದು ಹೊಸ ದಿನಕ್ಕೆ ಸ್ವಾಗತ. ಸದ್ಯ ನಾನೀಗ ಕೀವಲ್ಲಿದ್ದೀನಿ. ನಿನ್ನೆನೇ ಬಂದೆ, ಬಟ್ ಅದೊಂದು ದೊಡ್ಡ ಸ್ಟೋರಿ ಏನಾಯಿತು ಇಮಿಗ್ರೇಷನಲ್ಲಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಹಾಗೇ ಇಲ್ಲಿ ಕೀವಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಸಿಟಿಯನ್ನು. ಸಿಟಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಸ್ವಲ್ಪ ಮಿಸೈಲೆಲ್ಲ ಬಿದ್ದುಬಿಟ್ಟು ಕೆಲವೊಂದು ಬಿಲ್ಡಿಂಗ್ಗಳೆಲ್ಲ ಒಡೆದೋಗಿದೆ. ಸೊ ಅದನ್ನು ತೋರಿಸ್ತೀನಿ ತೋರಿಸ್ತೀನಿ ಅಂದರೆ ಕೆಲವೊಂದು ಬಿಲ್ಡಿಂಗ್ಗಳನ್ನ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಇನ್ನೂ ಮಿಲಿಟ್ರಿ ಬೇಸ್ ಎಲ್ಲ ಇದ್ದರೆ ತೋರ್ಸೋಕ್ಕಾಗಲ್ಲ. ಹಾಗೆ ಇಲ್ಲಿ ಒಂದು ಮಾರ್ಷಲ್ ಲಾ ಅಂತ ಅಪ್ಲೈ ಮಾಡಿದ್ದಾರೆ. ಸೊ ಸೇಮ್ ಇಂಡಿಯಾದಲ್ಲಿ ಏನು ಎಮರ್ಜೆನ್ಸಿ ಅಂತ ಇತ್ತಲ್ಲ ಇಂದಿರಾ ಗಾಂಧಿ ಅವರ ಟೈಮಲ್ಲಿ, I think ನನಗೆ ಗೊತ್ತಿಲ್ಲ ಇಸ್ವಿ ಯಾವುದು ಅಂತ ಗೊತ್ತಿಲ್ಲ, ನೈನ್ಟೀನ್ ಸೆವೆಂಟಿ ಸಮಥಿಂಗಲ್ಲಿ ಸೇಮ್ ಮಾರ್ಷಲ್ ಲಾ ಬಂದುಬಿಟ್ಟು ಸೇಮ್ ಅದೇ ರೀತಿ ಅದನ್ನು ಕೂಡ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಈ ukraine ಇದೆಯಲ್ಲ, ಉಕ್ರೇನ್ನ ಹಿಸ್ಟ್ರಿಯನ್ನು ನೋಡೋಣ. ಹಾಗೆ ನಾನೀಗ ಒಂದು ರ್ಯಾಂಡಮ್ ಸ್ಟ್ರೀಟಲ್ಲಿದ್ದೀನಿ. ಈ ಸ್ಟ್ರೀಟ್ ಹೆಸರೇನು ಅಂತ ಗೊತ್ತಿಲ್ಲ. ನಾನೀಗ ಇಲ್ಲೇ ಒಂದು ಮೆಟ್ರೋ ಸ್ಟೇಷನ್ ಇದೆ, ಒಂದು ಫೈವ್ ಹಂಡ್ರೆಡ್ ಮೀಟರ್ ದೂರ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದುಬಿಟ್ಟು ಇನ್ನೊಂದು ಮೆಟ್ರೋ ಸ್ಟೇಷನ್ಗೆ ಹೋಗ್ತೀನಿ. ಆದರೆ ಪಕ್ಕದಲ್ಲಿ ಒಂದು ಮೆಕ್ಡೊನಾಲ್ಡ್ ಇದೆ, ಸೊ ಅಲ್ಲಿಗೆ ಹೋಗೋಣ. ಮೆಕ್ಡೊನಾಲ್ಡ್ಗೆ ಮೆಕ್ಡೊನಾಲ್ಡ್ಗೆ ಹೋಗ್ಬೇಕು. ಈಗ ಟೈಮ್ ಬಂದುಬಿಟ್ಟು ಆಲ್ಮೋಸ್ಟು ಹನ್ನೆರಡೂವರೆ ಆಗಿದೆ. ಸೊ ನನಗೆ ಹೊಟ್ಟೆ ಹಸಿತಾ ಇದೆ. ಸೊ ಊಟ ಮಾಡೋಣ ಅಂದರೆ ಏನಾದರೂ ಬರ್ಗರ್ ಸಮಥಿಂಗ್ ಏನಾದರೂ ತಿಂದ್ಬಿಟ್ಟು ಸೊ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡೋಣ. ಇದು ಬಂದುಬಿಟ್ಟು ಸಿಟಿ ಸೆಂಟರ್ ಅಲ್ಲ, ಸಿಟಿ ಸೆಂಟರಿಂದ ಸ್ವಲ್ಪ ಹೊರಗಡೆ ಇದ್ದೀನಿ. ಹಾಗೆ ಈಗ ನಾನು ಇದ್ದೀನಲ್ಲ ಈ ಏರಿಯಾದಲ್ಲಿ ನಿಮಗೆ ಅಷ್ಟು ಜನರನ್ನ ನೋಡೋಕ್ಕೆ ಸಿಗಲ್ಲ, ಯಾರು ಜನಗಳೇ ಇಲ್ಲ. ತುಂಬ ಅಂದರೆ ತುಂಬ ರೇರು, ಒಂದು ಒಂದು ಹತ್ತು ಇಪ್ಪತ್ತು ಜನ ಓಡಾಡ್ತಾ ಇರ್ತಾರೆ. ಸೊ ನಾನು ನಿನ್ನೆ ಬಂದಾಗಲೂ ಜನಸಂಖ್ಯೆ ಯಾರೂ ಇರಲಿಲ್ಲ ಇಲ್ಲಿ. ಹಾಗೆ ನಾನು ಈ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಮೆಟ್ರೋ ಸ್ಟೇಷನ್ ಒಳಗಡೆ ಎಲ್ಲ ವೀಡಿಯೋ ತೆಗಿಯಲ್ಲ. ಸೊ ಆಲ್ರೆಡಿ ನಾನೊಂದು ಪ್ರಾಬ್ಲಮಲ್ಲಿದ್ದೆ ನಿನ್ನೆ, ಸೊ ಅದನ್ನು ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಈ ಗೌರ್ಮೆಂಟ್ ಬಿಲ್ಡಿಂಗ್ಸ್ ಇದೆಯಲ್ಲ, ಸೊ ಅದನ್ನು ಕೂಡ ನೀವು ಫಿಲ್ಮ್ ಮಾಡೋ ಹಾಗಿಲ್ಲ. ಹಾಗೆ ಮಿಲಿಟ್ರಿ ಬೇಸಸ್ಗಳು, ಸೊ ನಿಮಗೆ ಮೊದಲು ಹೇಳ್ದಾಗೆ ಮಾರ್ಷಲ್ ಲಾ ಅಂತಿದೆಯಲ್ಲ, ಸೊ ಅದ್ರ ಪ್ರಕಾರ ನೀವು ಯಾವುದೇ ಗೌರ್ಮೆಂಟ್ ಬಿಲ್ಡಿಂಗ್ ಹಾಗೆ ಈ ಮಿಲಿಟ್ರಿ ಅವ್ರು ಇರ್ತಾರಲ್ಲ ಸೈನಿಕರು, ಅವರ ಫೋಟೋನ ತೆಗೆಯೋ ಹಾಗಿಲ್ಲ.
ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಈ ನದಿಯ ಹೆಸರು ಬಂದ್ಬಿಟ್ಟು ಡಿನಿಪ್ರೋ ಅಂತ, ಡಿನೈಪ ಡಿನಿಪ್ರೋ ಅಂತ ಕರೀತಾರೆ. ನದಿ ಬಂದ್ಬಿಟ್ಟು ರಷ್ಯಾದಿಂದ ಹುಟ್ಟುತ್ತೆ. ರಷ್ಯಾದಲ್ಲಿ ಹುಟ್ಟುಬಿಟ್ಟು ಈ ಬೆಲಾರೂಸ್ ಇದೆಯಲ್ಲ, ಬೆಲಾರೂಸ್ ಹಾಗೆ ukraine, ukraine ಈ kyiv ಸಿಟಿ ಇದೆಯಲ್ಲ, kyiv ಸಿಟಿಯಲ್ಲಿ ಹರಿದು ಹೋಗುತ್ತೆ. ಹರಿದೋಗ್ಬಿಟ್ಟು ಕೊನೆಗೆ ಬಂದ್ಬಿಟ್ಟು ಇಲ್ಲಿ ನಿಮಗೆ ಒಂದು ಬ್ಲ್ಯಾಕ್ ಸಿ ಅಂತ ಕೇಳ್ಪಟ್ಟಿರ್ಬೋದು, ಆ ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಈ ನದಿ ಆಲ್ಮೋಸ್ಟು ಮೂರು ಸಾವಿರ ಕಿಲೋಮೀಟ್ರ್ ಉದ್ದ ಇದೆ. ಹಾಗೆ ನಿಮಗೆ ನಿನ್ನೆ ಏನಾಯಿತು ಅಂತ ನಿಮಗೆ ಹೇಳಬೇಕು, ಎಕ್ಸ್ಪ್ಲೇನ್ ಮಾಡಬೇಕು. ಯಾಕಂದರೆ ಇದೊಂಥರ ಸ್ಟ್ರೈನ್ ಥಿಂಗ್ ಅಂತ ಹೇಳ್ಬೋದು ನನಗೆ. ಈ ಥರ ನನಗೆ ಮೇ ಬಿ ರಷ್ಯನ್ ಬಾರ್ಡರಲ್ಲೂ ಈ ಥರ ಆಗಿರಲಿಲ್ಲ. ಸೊ ಹಾಗೆ ನಾನು ಸ್ಟೆಮ್ಸೆಲಿಂದ ಲಿವಿವ್ಗೆ ಟಿಕೆಟ್ ತೊಗೊಂಡಿದ್ದೆ, ನಿಮಗೆ ಗೊತ್ತಿರ್ಬೋದು. ನಾನು ಆಲ್ಮೋಸ್ಟು ಈ ಬಾರ್ಡರ್ ಕ್ರಾಸಿಂಗ್ ಇದೆಯಲ್ಲ, ಪೋಲೆಂಡ್ ಇಮಿಗ್ರೇಷನ್ ತನಕ ವೀಡಿಯೋ ಮಾಡಿದ್ದೆ. ಆಮೇಲೆ ನಾನು ವೀಡಿಯೋ ಮಾಡಲಿಲ್ಲ. ಒನ್ಸ್ ನಾವು ಲಿವಿವ್ಗೆ ಎಂಟರ್ ಆದಾಗ, ಲಿವಿವ್ ಅಂದರೆ ಲಿವಿವಿಂದ ಸ್ವಲ್ಪ ಹಿಂದೆ ಅರೌಂಡ್ ಫಿಫ್ಟಿ ಕಿಲೋಮೀಟರ್ ಅಂತ ಅನ್ಕೊಬೋದು, ಅಲ್ಲಿ ಒಂದು ಸ್ಟಾಪ್ ಮಾಡ್ತಾರೆ ಟ್ರೈನನ್ನು. ಟ್ರೈನನ್ನು ಸ್ಟಾಪ್ ಮಾಡಿಬಿಟ್ಟು ಈ ಇಮಿಗ್ರೇಷನ್ ಅವರು ಇರ್ತಾರಲ್ಲ, ಇಮಿಗ್ರೇಷನ್ ಅಂದರೆ ಮಿಲಿಟ್ರಿ ಅವರೇ ಇಮಿಗ್ರೇಷನ್ ಮಾಡ್ತಾರೆ ಅನಿಸುತ್ತೆ ನನ್ನ ಪ್ರಕಾರ. ಸೊ ಅವರು ಮಿಲಿಟ್ರಿ ಡ್ರೆಸ್ಸೆಲ್ಲ ಇದ್ದರು. ಸೊ ಅವರು ಬಂದುಬಿಟ್ಟು ಹತ್ತಿದ್ರು, ಹಾಗೆ ಎಲ್ಲರ ಪಾಸ್ಪೋರ್ಟನ್ನು ಕೇಳ್ತಾಯಿದ್ರು, ಚೆಕ್ ಮಾಡ್ತಾಯಿದ್ರು. ನಿಮಗೆ ಆಲ್ರೆಡಿ ಅವರು ನಿಮಗೆ ಟ್ರೈನ್ ಹತ್ತುವಾಗಲೇ ನೋಟ್ ಮಾಡ್ಕೊಂಡಿರ್ತಾರೆ, ಈ ಟಿ ಟಿ ಅಂತ ಇರ್ತಾರಲ್ಲ ಕಂಡಕ್ಟರು, ಅವರು ನೋಟ್ ಮಾಡ್ಕೊಂಡಿರ್ತಾರೆ. ಸೊ ಅವರು ನನ್ನ ಕರ್ಕೊಂಡು ಹೋದರು. ಒಬ್ಬರು ಆಫೀಸರು, ಲೇಡಿ ಆಫೀಸರ್, ಅವರು ನನ್ನ ಕ್ವಶನ್ ಮಾಡಿದರು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್. ಏನಕ್ಕೆ ಹೋಗ್ತಾ ಇದೀಯಾ, ಈಗ ಸಿಚುಯೇಷನ್ ಬಂದುಬಿಟ್ಟು ಹೇಗಿದೆ ಅಂತ ಗೊತ್ತು, ಏನಕ್ಕೆ ವಿಸಿಟು ಅಂತ ಕೇಳಿದೆ. ನಾನು ಟೂರಿಸಮ್ ಅಂತ ಹೇಳಿದೆ. ಇನ್ನೇನು ನಾನು ಟೂರಿಸ್ಟ್ ವೀಸಾ ತೊಗೊಂಡು ಟೂರಿಸಮ್ಗೆ ಅಂತಲೇ ಹೇಳ್ಬೇಕು ತಾನೆ. ಸೊ ಹಾಗಾಗಿ ಟೂರಿಸ್ಟ್ ಅಂತ ಹೇಳಿದೆ. ಎಲ್ಲೆಲ್ಲಿ ವಿಸಿಟ್ ಮಾಡ್ತೀಯ ಅಂತ ಹೇಳಿದರು. ಹಾಗೆ ನಾನು kyiv ಅಂತ ಹೇಳಿದೆ, ಲಿವಿವ್ ಅಂತ ಹೇಳಿದೆ. ಹಾಗೆ ಬುಕ್ಕಿಂಗ್ ಎಲ್ಲ ತೋರಿಸು ಅಂತ ಹೇಳಿದರು. ನನ್ನ ಹತ್ರ ಒಂದು ತ್ರೀ ಡೇಸ್ ಬುಕ್ಕಿಂಗ್ ಇತ್ತು. ತ್ರೀ ಡೇಸ್ ಬುಕ್ಕಿಂಗನ್ನು ತೋರಿಸ್ದೆ. ಆಮೇಲೆ ಇನ್ನು ಉಳಿದಿರೋ ಎರಡು ದಿನ ಏನು ಅಂತ ಕೇಳಿದರು. ಅದನ್ನು ಮತ್ತೆ ಮಾಡ್ತೀನಿ ಅಂತ ಹೇಳಿದೆ. ಹಾಗೆ ನನ್ನ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡ್ಬಿಟ್ರು ಆ ಆಫೀಸರು. ಆಮೇಲೆ ನೀನು ಹೋಗು, ವೆಯ್ಟ್ ಮಾಡು, ನಿನ್ನ ಸೀಟಲ್ಲಿ ಕೂತ್ಕೊಂಡಿರು, ಮತ್ತೆ ಕರಿತೀವಿ ಅಂತ ಹೇಳಿದರು. ಸೊ ಹಾಗೆ ಕರೀಲೇ ಇಲ್ಲ ನನ್ನ. ಲಿವಿವ್ ಬಂತು. ಲಿವಿವಲ್ಲಿ ಬಂದುಬಿಟ್ಟು ನಾನು ಕೆಳಗಿಳಿದೆ. ಕೆಳಗಿಳಿದ್ಬಿಟ್ಟು ಲಗೇಜ್ ಎಲ್ಲ ತೊಗೊಂಡು ಸೊ ನಾನೇ ಅವ್ರ ಹತ್ರ ಹೋಗಿ ಅಪ್ರೋಚ್ ಮಾಡಿದೆ. ಆ್ಯಕ್ಚುಲಿ ನಾನು ಲಿವಿವಲ್ಲೇ ಇಳಿ ಲಿವಿವ್ ತನಕನೇ ಮಾತ್ರ ನಾನು ಟಿಕೆಟ್ ತೊಗೊಂಡಿರೋದು. ಸೊ ನಾನು ಇಲ್ಲೇ ಇಳಿಬೇಕು ಅಂತ ಹೇಳಿದೆ. ಸೊ ಹಾಗೆ ಆ ಆಫೀಸರ್ ಇದೆಯಲ್ಲ, ಆಫೀಸರ್ ಬಂದುಬಿಟ್ಟು ಅವರ ಹೆಡ್ ಅನಿಸುತ್ತೆ. ಸೊ ಅವ್ರಿಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದರು. ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರು ಅಲ್ಲಿಗೆ ಬಂದಿದ್ದರು. ಸೊ ಅಲ್ಲಿಗೆ ಬಂದುಬಿಟ್ಟು ತುಂಬ ತುಂಬ ಅಂದರೆ ಅಲ್ಲೊಂದು ಹದಿನೈದು ಇಪ್ಪತ್ತು ನಿಮಿಷ ಅವರು ಒಂದು ಕ್ವಶನ್ ಮೇಲೆ ಕ್ವಶನ್. ಯಾಕಂದರೆ ನನ್ನ ಪಾಸ್ಪೋರ್ಟ್ ಇದೆಯಲ್ಲ, ನನ್ನ ಪಾಸ್ಪೋರ್ಟಲ್ಲಿ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ರಷ್ಯಾಗೆ ವಿಸಿಟ್ ಮಾಡಿದೆ. ಸೊ ಅವ್ರು ಮೇನಾಗಿ ನೋಡಿದ್ದು ರಷ್ಯನ್ ಸ್ಟಾಂಪನ್ನು. ಸೊ ಅದು ಒಂಥರ ಪ್ರಾಬ್ಲಮ್ ಅನಿಸುತ್ತೆ. ಯಾಕಂದರೆ ಏನಕ್ಕೆ ರಷ್ಯಾ ವಿಸಿಟ್ ಮಾಡಿದೆ? ನಾನು ಹೇಳಿದೆ ನಾನು ಟೂರಿಸ್ಟ್ ಹಾಗೆ ಹೋಗಿದ್ದೆ ರಷ್ಯಾಗೂ, ಒಂದು ಸಿಕ್ಸ್ ಸೆವೆನ್ ಡೇಸ್ ಇದ್ದೆ ಅಂತ ಹೇಳಿದೆ. ಹಾಗೆ ಕೇಳಿದರು ಹೇಗೆ ಹೇಗೆ ಹೋಗಿದ್ದೆ ಅಂತ. ನಾನು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಅವರಿಗೆ. ಸೊ ನಾನು ಆ್ಯಕ್ಚುಲಿ ಲ್ಯಾಂಡ್ ಬಾರ್ಡರ್ ಮೂಲಕ ಹೋಗಿದ್ದೆ ರಷ್ಯಾಗೆ. ಹಾಗೇ ನನ್ನ ಪ್ರೊಫೆಷನ್ಗೆ ಬಂದುಬಿಟ್ಟು ಸೊ ನಾನೊಂದು ಕೈಂಡ್ ಆಫ್ ಏನೋ ಒಂದು ಕೆಮಿಕಲಲ್ಲಿ ವರ್ಕ್ ಮಾಡ್ತೀನಿ. ಕೆಮಿಕಲ್ ರಿಲೇಟೆಡ್ ಬಂದುಬಿಟ್ಟು ಅವರು ಹಿಡ್ಕೊಂಬಿಟ್ರು ನನ್ನನ್ನು. ಸೊ ನೀನು ಬಂದುಬಿಟ್ಟು ಇಲ್ಲೇನೋ ಊಹೆ ಮಾಡ್ಕೊಬೋದು ನಾನು ಏನು ಹೇಳೋಕ್ಕೆ ಹೋಗ್ತಾ ಇದ್ದೀನಿ ಅಂತ, ಯಾಕಂದರೆ ನಾನು ಇದರಲ್ಲಿ ಹೇಳಲ್ಲ. ಅವರು ಯಾವ ಥರ ನನ್ನ ಡೌಟ್ ಪಟ್ಟರು ಅಂದರೆ, ಸೊ ಇವನೇನೋ ಇಲ್ಲಿ ಇಲ್ಲೀಗಲ್ ಕೆಲಸ ಮಾಡೋಕ್ಕೆ ಬಂದಿದ್ದಾನೆ, ಸೊ ರಷ್ಯಾಗೂ ಕೂಡ ಅದಕ್ಕೆ ಹೋಗಿದ್ದ ಅನಿಸುತ್ತೆ. ಸೊ ಹಾಗೆ ನನಗೆ ನಿನಗೆ ನಿನ್ನ ಹತ್ರ ರಷ್ಯನ್ ರಷ್ಯಾದಲ್ಲಿ ತೆಗ್ದಿರೋ ಫೋಟೋಗಳು ಯಾವ್ದಾದ್ರು ಇದೆಯಾ ಅಂತ ಕೇಳಿದರು. ಸೊ ನಾನು ಇಲ್ಲ ಅಂತ ಹೇಳಿದೆ. ಆಮೇಲೆ ನನ್ನ ಮೊಬೈಲೆಲ್ಲ ಇಸ್ಕೊಂಡ್ರು, ಮೊಬೈಲೆಲ್ಲ ಚೆಕ್ ಮಾಡ್ತಾಯಿದ್ರು, ಹಿಸ್ಟ್ರಿ, ಗೂಗಲ್ ಹಿಸ್ಟ್ರಿ ಎಲ್ಲ. ಸೊ ಹಾಗೆ ಫೈನಲ್ ಆಗಿ ನನ್ನ ಪಾಸ್ಪೋರ್ಟ್ ಮೇಲೆ ಸ್ಟಾಂಪನ್ನು ಹಾಕಿದರು. ಸ್ಟಾಂಪ್ ಹಾಕೋದ್ಕಿಂತ ಮೊದಲು ಬಯೋಮೆಟ್ರಿಕ್ ತೊಗೊಂಡ್ರು. ಬಯೋಮೆಟ್ರಿಕ್ ತೊಗೊಳ್ತಾರೆ, ಯಾಕಂದರೆ ನಮ್ಮ ಇಂಡಿಯನ್ ಪಾಸ್ಪೋರ್ಟ್ ಇದೆಯಲ್ಲ, ಇಂಡಿಯನ್ ಪಾಸ್ಪೋರ್ಟ್ ಬಂದು ಅದು ಇ ಪಾಸ್ಪೋರ್ಟ್ ಅಲ್ಲ. ಇ ಪಾಸ್ಪೋರ್ಟ್ ಅಂದರೆ ಒಂದು ಚಿಪ್ ಇರುತ್ತೆ, ಆ ಚಿಪ್ಪಲ್ಲಿ ಬಂದುಬಿಟ್ಟು ನಿಮ್ಮ ಬಯೋಮೆಟ್ರಿಕ್ ಇನ್ಫಾರ್ಮೇಷನ್ ಎಲ್ಲ ಇರುತ್ತೆ. ಸೊ ಅದನ್ನು ಸ್ಕ್ಯಾನ್ ಮಾಡಿದರೆ ಗೊತ್ತಾಗುತ್ತೆ. ಸೊ ನಮ್ಮ ಇಂಡಿಯನ್ ಪಾಸ್ಪೋರ್ಟ್ ಬಂದು ಇ ಪಾಸ್ಪೋರ್ಟ್ ಆಗಿಲ್ಲಲ್ಲ, ಸೊ ಹಾಗಾಗಿ ಅವರು ಬಯೋಮೆಟ್ರಿಕ್ ಎಲ್ಲ ತೊಗೊತಾರೆ. ಅವರ ವೆಬ್ಸೈಟ್ ಇದೆಯಲ್ಲ, ವೆಬ್ಸೈಟಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ ನಿಮಗೆ. ಅದು ನನಗೆ ಆಲ್ರೆಡಿ ಗೊತ್ತಿತ್ತು ಈ ಥರ ಆಗುತ್ತೆ ಅಂತ, ಬಯೋಮೆಟ್ರಿಕ್ ಎಲ್ಲ ತೊಗೊಳ್ತಾರೆ ಅಂತ. ಬಟ್ ಈ ಥರ ಇಂಟರೋಗೇಷನ್ ಎಲ್ಲ ಮಾಡ್ತಾರೆ ಅಂತ ಇಷ್ಟು ಐಡಿಯಾ ಇರಲಿಲ್ಲ. ಮೇ ಬಿ ಆ ನನ್ನ ರಷ್ಯನ್ ಸ್ಟಾಂಪನ್ನು ನೋಡಿಬಿಟ್ಟು ಇವರು ಇಂಟರೋಗೇಷನ್ ಎಲ್ಲ ಮಾಡಿದ್ದು ಅನಿಸುತ್ತೆ. ಹಾಗೆ ಸ್ಟಾಂಪ್ ಹಾಕಿದ ಮೇಲೆ ನಾನು ರೈಲ್ವೆ ಸ್ಟೇಷನ್ದ ಹೊರಗಡೆ ಹೋಗೋಣ ಅಂತ ಬರ್ತಾ ಇದ್ದೆ. ಸೊ ಅಷ್ಟರಲ್ಲಿ ಮತ್ತೆ ಕರೆದ್ಬಿಟ್ಟು ನೀನು ಇಲ್ಲಿ ಯಾಕೆ ಇಳ್ಕೊಳ್ತಾ ಇದೀಯಾ, ಇಲ್ಲಿ ಯಾಕೆ ಹೊರಗಡೆ ಹೋಗ್ತಾ ಇದೆಯಾ ಅಂತ ಕೇಳಿದರು. ಸೊ ನಾನು ಅದಕ್ಕೆ ಹೇಳ್ದೆ, ಮತ್ತೆ ಅವರಿಗೆ ಮತ್ತೊಂದು ಸರಿ ತೋರಿಸ್ದೆ. ಸೊ ಅವರು ಸ್ವಲ್ಪ ಸ್ಟ್ರಾಂಗಾಗೇ ಹೇಳಿದರು, ನೀನು kyiv ಗೆ ಹೋಗು ಅಂತ. ಸೊ ಹಾಗೆ ಟಿ ಟಿ ಇರ್ತಲ್ಲ ಅವ್ರ ಹತ್ರ ಮಾತಾಡಿದರು. ಸೊ ಮಾತಾಡಿಬಿಟ್ಟು ನಾನು ಆಮೇಲೆ ಅವ್ರ ಹತ್ರ ಟಿ ಟಿ ಇರ್ತಾರಲ್ಲ ಅವ್ರ ಹತ್ರ ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತೊಗೊಂಡೆ. ಟಿಕೆಟ್ ಬಂದುಬಿಟ್ಟು ಅರೌಂಡು ಏಯ್ಟ್ ಹಂಡ್ರೆಡ್ ಉಕ್ರೇನಿಯನ್ ಹರ್ವಿಯಾ ಅಷ್ಟು ಪೇ ಮಾಡಿದೆ. ಅದು ಬಂದುಬಿಟ್ಟು ಆಲ್ಮೋಸ್ಟ್ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಹಾಗೆ ನಾನು kyiv ಗೆ ಬರುವಾಗ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗಿತ್ತು ರಾತ್ರಿ. ಯಾಕಂದರೆ ಈ ಪೋಲೆಂಡ್ ಇದೆಯಲ್ಲ, ಪೋಲೆಂಡಲ್ಲೇ ಆಲ್ಮೋಸ್ಟು ಮುಕ್ಕಾಲು ಗಂಟೆ ಅಷ್ಟು ಲೇಟ್ ಆಗಿತ್ತು, ಡಿಲೇ ಆಗಿತ್ತು ಟ್ರೈನ್ ಹೊರಡುವಾಗ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಎಂಟು ಗಂಟೆಗೆ ಬಂದೆ ನಾನು. ಈ ಇನ್ಸಿಡೆಂಟ್ ಆದಮೇಲೆ ನಾನು ಯಾವುದೇ ವೀಡಿಯೋ ಫೋಟೋ ಏನೂ ತೆಗಿಯೋಕ್ಕೆ ಹೋಗಲಿಲ್ಲ.
ಹಾಗೆ ನಿಮಗೆ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೇಮ್ ಟ್ರೈನಲ್ಲಿ ಒಬ್ಬ ತೈವಾನ್ ಅವನೊದ್ದ, ತೈವಾನ್ನ ಸಿಟಿಸನ್. ಸೊ ಅವನಿಗೂ ಕೂಡ ಸೇಮ್ ಈ ಈ ವೀಸಾನೇ, ಸೇಮ್ ಇಂಡಿಯನ್ಸ್ ಥರನೇ. ಸೊ ಅವನು ಬಂದ್ಬಿಟ್ಟು ಅವನಿಗೇನು ಪ್ರಾಬ್ಲಮ್ ಆಗಲಿಲ್ಲ. ಮೇ ಬಿ ಅವನೇನೋ ಇಲ್ಲಿ ಕೆಲವೊಂದು ವಾಲಂಟಿಯರ್ ಕೆಲಸ ಎಲ್ಲ ಇರುತ್ತೆ. ಸೊ ಅಂದರೆ ಈಗ ಆನ್ ಗೋಯಿಂಗ್ ಯುದ್ಧ ನಡೀತಾ ಇದೆಯಲ್ಲ, ಅದಕ್ಕೆ ಹೆಲ್ಪ್ ಮಾಡೋಕ್ಕೆಲ್ಲ ಬಂದಿರ್ತಾರೆ. ಸೊ ಅವರಿಗಾದರೆ ಏನು ಕ್ವಶನ್ ಕೇಳಲ್ಲ ಅಷ್ಟು. ಸೊ ಇದು ಬಂದ್ಬಿಟ್ಟು ನಮ್ಮ ಇಂಡಿಯನ್ ಪಾಸ್ಪೋರ್ಟ್ ಪ್ರಾಬ್ಲಮ್ಮು. ಸೊ ನಾನು ರಷ್ಯಾಕ್ಕೆ ಹೋಗಿದ್ದ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ. ಹಾಗೆ ಬನ್ನಿ ನೋಡೋಣ. ಸಿಟಿ ಸೆಂಟರ್ಗೆ ಹೋಗ್ತಾ ಇದ್ದೀನಿ. ಸಿಟಿ ಸೆಂಟರ್ ಅಂದರೆ ಇಲ್ಲಿ ಒಂದು ಇಂಡಿಪೆಂಡೆನ್ಸ್ ಸ್ಕ್ವೇರ್ ಅಂತ ಇದೆ. kyiv ಸಿಟಿ ಇದೆಯಲ್ಲ, kyiv ಸಿಟಿಯಲ್ಲಿ ಒಂದು ಸಿಟಿ ಸೆಂಟರ್. ನೀವು ನೋಡ್ಬೋದು, ಇದೆಲ್ಲ ಹ್ಯೂಜ್ ಬಿಲ್ಡಿಂಗ್, ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸೊ ಮೇ ಬಿ ಇದು ಯು ಎಸ್ ಎಸ್ ಆರ್ ಕಾಲದ್ದು ಅನಿಸುತ್ತೆ, I don't know. ಹಾಗೇ ಇದು ಮೇ ಬಿ ಗೌರ್ಮೆಂಟ್ ಬಿಲ್ಡಿಂಗ್ ಆಗಿರ್ಬೋದು. ಗೌರ್ಮೆಂಟ್ ಬಿಲ್ಡಿಂಗ್ಗಳ ಫೋಟೋ ಹಾಗೆ ವೀಡಿಯೋಗಳನ್ನ ತೆಗಿಯೋ ಹಾಗಿಲ್ಲ. ಹಾಗೆ ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಹಿಂದೆ ಇವೆಲ್ಲ ಮಿಲಿಟ್ರಿ ವೆಹಿಕಲ್ಗಳು. ಇವು ಬಂದುಬಿಟ್ಟು ರಷ್ಯನ್ ಮಿಲಿಟ್ರಿ ವೆಹಿಕಲ್ಗಳು. ಇವನ್ನ ಉಕ್ರೇನಿಯನ್ ಆರ್ಮಿ ಬಂದುಬಿಟ್ಟು ಕ್ಯಾಪ್ಚರ್ ಮಾಡಿರೋದು. ಯಾವಾಗ ಅಂದರೆ ಉಕ್ರೇನ್ಗೆ ಈ ರಷ್ಯನ್ ಆರ್ಮಿ ಬಂದಿತ್ತಲ್ಲ, ಸೊ ಟೂ ತೌಸಂಡ್ ಯಾವಾಗ ಅಂದರೆ ವಾರ್ ಸ್ಟಾರ್ಟ್ ಆದಾಗ. ಸೊ ಅದೆಲ್ಲ ಒಂದು ದೊಡ್ಡ ಕತೆ ಹೇಳಬೇಕಂದ್ರೆ ನೀವು ನ್ಯೂಸಲ್ಲೆಲ್ಲ ನೋಡಿರ್ಬೋದು. ಸೊ ಇದು ಬಂದುಬಿಟ್ಟು ಎಕ್ವಿಪ್ಮೆಂಟ್ಸ್ ಅವರೆಲ್ಲ ಕ್ಯಾಪ್ಚರ್ ಮಾಡಿರೋದು. ಹಾಗೆ ಆ ಎಕ್ವಿಪ್ಮೆಂಟು ಮಿಲಿಟ್ರಿ ಬಂದಾಗ ಕೆಲವೊಂದು ಗಾಡಿಗಳ ಮೇಲೆಲ್ಲ ಬಾಂಬೆಲ್ಲ ಹಾಕಿದ್ದಾರೆ, ಆ ಗಾಡಿಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿ ಫಿಲ್ಮ್ ಮಾಡ್ಬೋದು. ಹಾಗೆ ಇಲ್ಲಿ ಒಬ್ಬರು ವಾಲಂಟಿಯರ್ ಆಗಿ ಉಕ್ರೇನಿಯನ್ ಆರ್ಮಿ ಮೇ ಬಿ ಗೊತ್ತಿಲ್ಲ ನನಗೆ ಯಾರು ಅಂತ, ಸೊ ಬ್ಯಾಂಡ್ಗಳನ್ನೆಲ್ಲ ಸೆಲ್ ಮಾಡ್ತಾಯಿದ್ರು. ಸೊ ಬ್ಯಾಂಡ್ಗಳನ್ನೆಲ್ಲ ನೀವು ಖರೀದಿ ಮಾಡ್ಬೋದು. ಅವ್ರೇನಿಲ್ಲ, ಜಸ್ಟ್ ಅದು ವಾಲಂಟಿಯರ್, ಅದು ಬಂದುಬಿಟ್ಟು ಯಾವುದಾದ್ರೂ ಮೇ ಬಿ ಆರ್ಮಿ ಫಂಡ್ಗೆ ಯಾವುದಕ್ಕಾದ್ರೂ ಹೋಗುತ್ತೆ. ಹಾಗೆ ಇಲ್ಲಿ ನಿಮಗೆ ತುಂಬ ಜನ ಸಿಗ್ತಾರೆ. ಈ ಸ್ಕ್ವೇರ್ಗಳಲ್ಲಿ ಕೆಲವೊಂದು ಡ್ಯಾಮೇಜ್ ಆಗಿದೆಯಲ್ಲ ಪ್ಲೇಸಸ್ಗಳು, ಆ ಪ್ಲೇಸಸ್ಗಳಲ್ಲಿ ಈ ಥರ ವಾಲಂಟಿಯರ್ ಆಗಿ ನಿಮಗೆ ಫ್ಲಾಗ್ ಎಲ್ಲ ಮಾರ್ತಾ ಇರ್ತಾರೆ. ಸೊ ಹಾಗೆ ನೀವು ನೋಡ್ಬೋದು, ಇಲ್ಲೊಂದು ಚರ್ಚ್ ಇದೆ. ಇದು ಬಂದುಬಿಟ್ಟು ಆರ್ಥೋಡಾಕ್ಸ್ ಚರ್ಚ್ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರ್ಬೋದು, ಈ ರಷ್ಯಾದಲ್ಲಿ ಅಥವಾ ಉಕ್ರೇನಲ್ಲಿ ತುಂಬ ಜನ ಆರ್ಥೋಡಾಕ್ಸ್ ಕ್ರಿಶ್ಚಿಯಾನಿಟಿಯನ್ನು ಫಾಲೋ ಮಾಡ್ತಾರೆ.
ಹಾಗೆ ಈ kyiv ಸಿಟಿಯಲ್ಲಿ ನೀವು ನೋಡಿದರೆ ಈ ದೇಶದ ಜೊತೆ ವಾರ್ ನಡೀತಾ ಇದೆ ಅಂತಲೇ ಅನ್ಸಲ್ಲ. ಯಾಕಂದರೆ ಜನಜೀವನ ಬಂದ್ಬಿಟ್ಟು ನಾರ್ಮಲ್ ಆಗೇ ಇದೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಂದರೆ ವಾರ್ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲು ಹೇಗೆ ಜನಜೀವನ ಇತ್ತು ಅದೇ ರೀತಿ ಇದೆ. ಹೋಟೆಲ್ ಎಲ್ಲ ಓಪನ್ ಇದೆ, ಸೊ ರೆಸ್ಟೋರೆಂಟ್ಗಳೆಲ್ಲ ಓಪನ್ ಇದೆ, ಜನ ಎಲ್ಲ ಫುಲ್ ಇದ್ದಾರೆ. ಹಾಗೆ ಈ ಪಾರ್ಕ್ಗಳಲ್ಲೆಲ್ಲ ತುಂಬ ಜನ ಎಲ್ಲ ಓಡಾಡ್ತಾ ಇದ್ದಾರೆ. ಬಟ್ ಆದರೆ ನಿಮಗೆ ಈ ಕಾರ್ಕಿವ್ ಅಂತ ಕೇಳಿರ್ಬೋದು. ಸೊ ಅದು ಬಂದ್ಬಿಟ್ಟು ಫ್ರಂಟ್ ಲೈನು. ಫ್ರಂಟ್ ಲೈನಲ್ಲಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ ಇಲ್ಲಿಗೂ ಅಲ್ಲಿಗೂ. ಯಾಕಂದರೆ ಇದು ಬಂದ್ಬಿಟ್ಟು ವಾರ್ ಸ್ಟಾರ್ಟ್ ಆದಮೇಲೆ ಇದು ಸ್ವಲ್ಪ ದಿನ ಆದಮೇಲೆ kyiv ಬಂದು ಕೂಡ ಸ್ವಲ್ಪ ಡೇಂಜರ್ ಆಗೇ ಇತ್ತು ಪ್ಲೇಸು. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಈಗ ಸೋಫಾರ್ ಬಂದ್ಬಿಟ್ಟು ಇದು kyiv ಇದೆಯಲ್ಲ, kyiv ಸಿಟಿ ಸ್ವಲ್ಪ ಸೇಫ್ ಪ್ಲೇಸ್ ಅಂತ ಹೇಳ್ಬೋದು. ಹಾಗೆ ನೀವು ಲಿವಿವ್ ಅಂದರೆ ಲಿವಿವ್ ಅಂದರೆ ಪೋಲ್ಯಾಂಡ್ ಕಡೆಗೆ ಹೋದರೆ, ಸೊ ಪೋಲ್ಯಾಂಡ್ ಹತ್ತತ್ರ ಬಾರ್ಡರ್ ಹತ್ತತ್ರ ಇದ್ದರೆ ಸೊ ಆ ಲಿವಿವ್ ಸಿಟಿ ಅನ್ನೋದು ಕೂಡ ತುಂಬ ಸೇಫು. ಹಾಗೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ತುಂಬ ಫ್ಲಾಗ್ಗಳೆಲ್ಲ ಇದೆ. ಸೊ ಆ ಪ್ಲೇಸ್ಗೆ ಹೋಗೋಣ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಸ್ವಲ್ಪ ದೂರ ಇದೆ, ಅದು ಬಂದುಬಿಟ್ಟು ನಿಮಗೆ ಅಲ್ಲಿ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನದು ಅಂತ. ಸೊ ನನ್ನ ಹಿಂದೆ ನೋಡ್ತಾ ಇದ್ದಲ್ಲ, ಇದು ಬಂದುಬಿಟ್ಟು ಮಾನ್ಯುಮೆಂಟ್. ಇದನ್ನು ಇಂಡಿಪೆಂಡೆನ್ಸ್ ಮಾನ್ಯುಮೆಂಟ್ ಅಂತ ಕರೀತಾರೆ. ಯಾಕಂದರೆ ಇದು ಬಂದ್ಬಿಟ್ಟು ಈ ukraine ಇದೆಯಲ್ಲ, ಇದು ಯು ಎಸ್ ಎಸ್ ಆರ್ನ ಪಾರ್ಟ್ ಆಗಿತ್ತು. ಉಕ್ರೇನ್ಗೆ ಸ್ವತಂತ್ರ ಸಿಗುತ್ತಲ್ಲ, ಸ್ವತಂತ್ರ ಸಿಕ್ಕಾದ್ಮೇಲೆ ಅದರ ನೆನಪಿಗೋಸ್ಕರ ಕಟ್ತಾರೆ. ಹಾಗೆ ಇಲ್ಲಿ ಒಂದು ಚಿಕ್ಕ ಪಾರ್ಕ್ ಥರ ಮಾಡಿದ್ದಾರೆ. ಪಾರ್ಕಲ್ಲಿ ಈಗ ಯುದ್ಧ ನಡೀತಾ ಇದೆಯಲ್ಲ, ಯುದ್ಧದಲ್ಲಿ ಯಾರ್ಯಾರು ಸತ್ತೋಗಿದ್ದಾರೆ ಅವರ ಫೋಟೋಗಳನ್ನ ಹಾಕಿದ್ದಾರೆ, ಫೋಟೋಗಳಿಗೆ ಅವರವರ ಫ್ಲಾಗ್ ಹಾಕಿದ್ದಾರೆ. ಅಂದರೆ ukraine ಸೈನಿಕರು ಮಾತ್ರ ಇಲ್ಲ, ಕೆಲವೊಂದು ಫಾರಿನ್ನ ಸೈನಿಕರು ಕೂಡ ಸತ್ತೋಗಿದ್ದಾರೆ ಯುದ್ಧದಲ್ಲಿ. ಸೊ ಹಾಗಾಗಿ ಅವರವರ ದೇಶದವರ ಫ್ಲಾಗ್ಗಳನ್ನ ಹಾಕಿದ್ದಾರೆ ಅವರ ನೆನಪಿಗೋಸ್ಕರ. ಹಾಗೆ ನೀವು ಇಲ್ಲಿ ನೋಡ್ಬೋದು ತುಂಬ ಜನ ನೋಡೋಕ್ಕೆಲ್ಲ ಬರ್ತಾ ಇರ್ತಾರೆ. ಈಗಲೂ ಕೂಡ ತುಂಬ ಜನ ಇದ್ದಾರೆ. ಆದರೆ ಅದರಲ್ಲಿ ಏನಂದರೆ ತುಂಬ ಈ ಏಜ್ ಆದವರು, ಹಾಗೆ ಇಲ್ಲಾಂದರೆ ನಿಮಗೆ ಈಗ ರೀಸೆಂಟಾಗಿ ಮದುವೆ ಆಗಿರ್ತಾರಲ್ಲ ಅವರು ತುಂಬ ಜಾಸ್ತಿ ನೋಡೋಕ್ಕೆ ಸಿಗ್ತಾರೆ.
ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಅವರ ಏಜ್ ನೋಡಿಬಿಡಿ. ಅವರ ಏಜ್ ಬಂದುಬಿಟ್ಟು, ಆ ಸೋಲ್ಜರ್ನ ಏಜ್ ಬಂದುಬಿಟ್ಟು ಜಸ್ಟು ಇಪ್ಪತ್ತೈದು. ಹಾಗೆ ಇದೊಂದೇ ಅಂತಲ್ಲ, ಇಲ್ಲಿ ತುಂಬ ನಾನು ನೋಡಿದೆ, ತುಂಬ ಬಂದುಬಿಟ್ಟು ಆಲ್ಮೋಸ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದು ಏಜ್ ಅವರೆಲ್ಲ ಸತ್ತೋಗಿದ್ದಾರೆ. ತುಂಬ ಕಡಿಮೆ ಇಪ್ಪತ್ತ್ಮೂರವರು ಕೂಡ ಸತ್ತೋಗಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಕೆಲವೊಂದು ಫಾರಿನ್ ಅಲ್ಲಿ ನೋಡ್ಬೋದು, ಅಲ್ಲಿ ಒಂದು ಇಟಲಿಯ ಫ್ಲಾಗ್ ಇದೆ, ಮೇ ಬಿ ಇಟಾಲಿಯನ್ ಸೋಲ್ಜರ್ ಇರ್ಬೋದು. ಹಾಗೆ ಇಲ್ಲೊಂದು ಇಂಗ್ಲೆಂಡ್ನ ಫ್ಲಾಗ್ ಇದೆ, ಇಂಗ್ಲೆಂಡ್ನ ಸೋಲ್ಜರ್ ಸತ್ತೋಗಿದ್ದಾರೆ ಅನಿಸುತ್ತೆ. ಹಾಗೆ ಅಲ್ಲೊಂದು ಜೆಕೋಸ್ಲೋವಾಕಿಯಾ ಫ್ಲಾಗ್ ಇದೆ, ಹಾಗೆ ಬ್ರೆಜಿಲ್ ಫ್ಲಾಗ್ ಇದೆ. ಹಾಗೆ ಇಲ್ಲಿ ನಿಮಗೆ ನೋಡ್ತಾ ಇದ್ದರೆ ಒಂದೇ ದಿನನೂ ಸಾಕಾಗಲ್ಲ ಅನಿಸುತ್ತೆ, ಯಾಕಂದರೆ ಇಲ್ಲಿ ನಿಮಗೆ ಡೀಟೇಲ್ಸ್ ಎಲ್ಲ ಹಾಕಿದ್ದಾರೆ ಸತ್ತೋದವರು. ಅವರ ಈ ವಯಸ್ಸು ಬಂದುಬಿಟ್ಟು ಆಲ್ಮೋಸ್ಟು ಇಪ್ಪತ್ತರಿಂದ ನಲವತ್ತರ ಒಳಗೆ ತುಂಬ ಜನ ಸತ್ತೋಗಿದ್ದಾರೆ. ಹಾಗೆ ನಿಮಗೆ ತುಂಬ ಫಾರಿನವ್ರು ಕೂಡ ಇದ್ದಾರೆ. ಹಾಗೆ ನಿಮಗೆ ಆಲ್ಮೋಸ್ಟ್ ಒಂದು ಮಿಲಿಯನ್ ಮಿಲಿಯನ್ ಅಂದರೆ ಒಂದು ಹತ್ತು ಲಕ್ಷ ಜನ ಸೈನಿಕರನ್ನ ಕಳ್ಕೊಂಡಿದೆ ಉಕ್ರೇನು. ಅದನ್ನು ನಿಮಗೆ ಕೆಲವೊಂದು ಪತ್ರಿಕೆಗಳಲ್ಲಿ ನೋಡ್ಬೋದು. ಪತ್ರಿಕೆಗಳಲ್ಲಿ ಬಂದುಬಿಟ್ಟು ಡೈಲಿ ಅಪ್ಡೇಟ್ ಎಲ್ಲ ಮಾಡ್ತಾ ಇರ್ತಾರೆ ಉಕ್ರೇನಿಯನ್ ನ್ಯೂಸ್ ಪೇಪರ್ಗಳಲ್ಲಿ. ಹಾಗೆ ಇಲ್ಲಿ ನಿಮಗೆ ಮೇನ್ ಸ್ಕ್ವೇರು ಅಥವಾ ಯಾವುದಾದ್ರು ಮೆಟ್ರೋ ಸ್ಟೇಷನ್ ಇರುತ್ತಲ್ಲ, ಮೆಟ್ರೋ ಸ್ಟೇಷನಲ್ಲಿ ಬಂದುಬಿಟ್ಟು ತುಂಬ ಜನ ಹೂಗಳನ್ನ ಮಾರ್ತಾ ಇರ್ತಾರೆ. ಈ ಫ್ಲವರ್ಗಳನ್ನ ಏನಕ್ಕೆ ಮಾರ್ತಾ ಇರ್ತಾರೆ ಅಂದರೆ, ಈ ಸತ್ತೋಗಿದಾರಲ್ಲ ತುಂಬ ಜನ ಯುದ್ಧದಲ್ಲಿ ಸತ್ತೋಗಿರಲ್ಲ, ಅವರಿಗೋಸ್ಕರ ಕೆಲವೊಬ್ಬರು ತಗೊಂಡು ಹೋಗ್ಬಿಟ್ಟು ಅವರ ಸಮಾಧಿ ಇರುತ್ತಲ್ಲ, ಸಮಾಧಿಗಳಲ್ಲಿ ಪಕ್ಕದಲ್ಲಿ ಇರ್ತಾರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಹಾಗೆ ಅದೊಂದೇ ರೀಸನ್ ಅಲ್ಲ, ಇಲ್ಲಿ ಯಾರನ್ನಾರು ಭೇಟಿ ಆಗಬೇಕಂದ್ರೆ ಹೂಗಳನ್ನ ಕೊಟ್ಬಿಟ್ಟು ಗ್ರೀಟ್ ಮಾಡ್ತಾರೆ. ಅಂದರೆ ಎಸ್ಪೆಷಲಿ ಬಂದುಬಿಟ್ಟು ಮಹಿಳೆಯವರಿಗೆ, ಮಹಿಳೆಯವರು ಅಂದರೆ ನಾನು ನಾರ್ಮಲಾಗಿ ಟ್ವೆಂಟಿ ಇಯರ್ಸ್ ಓಲ್ಡ್ ಅಂತಲೇ ಹೇಳ್ತಾ ಇಲ್ಲ, ಆಲ್ಮೋಸ್ಟು ಏಜ್ ಆದವರಿಗೂ ನೀವು ಹೂವನ್ನು ಕೊಟ್ಟು ಗ್ರೀಟ್ ಮಾಡ್ಬೋದು. ಇವ್ರದ್ದು ಒಂದು ಸಂಸ್ಕೃತಿ ಇಲ್ಲಿ. ಹಾಗೆ ನಾನೀಗ ಒಂದು ರೈಲ್ವೆ ಸ್ಟೇಷನಲ್ಲಿದ್ದೀನಿ, ಮೆಟ್ರೋ ಸ್ಟೇಷನಲ್ಲಿ. ಇಲ್ಲಿಂದ ನಾನು ಈಗ kyiv ರೈಲ್ವೆ ಸ್ಟೇಷನ್, ನಿನ್ನೆ ನಾನು ಬಂದನಲ್ಲ kyiv ರೈಲ್ವೆ ಸ್ಟೇಷನ್, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬಂದುಬಿಟ್ಟು ನಿಮಗೆ ಕೆಲವೊಂದು ಶೆಲ್ಟರ್ಗಳನ್ನೆಲ್ಲ ನೋಡೋಕ್ಕೆ ಸಿಗುತ್ತೆ. ಶೆಲ್ಟರು ಹಾಗೆ ಅಲ್ಲಿ ಕೆಲವೊಂದು ಮಾರುಕಟ್ಟೆಗಳೆಲ್ಲ ಇದೆ. ಸೊ ಅದನ್ನೆಲ್ಲ ವಿಸಿಟ್ ಮಾಡೋಣ.
ಹಾಗೆ ಈ ಹೂಗಳನ್ನೆಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟು ನಿಮಗೆ ಏಜಾದವರೇ ಮಾರ್ತಾ ಇರ್ತಾರೆ. ಏಜಾದವ್ರು ಅಂದರೆ ಇವರು ಬಾಬುಷ್ಕಾ ಅಂತ ಕರೀತಾರೆ ಇಲ್ಲಿ ರಷ್ಯನ್ ಲ್ಯಾಂಗ್ವೇಜು, ಇಲ್ಲಾಂದರೆ ಉಕ್ರೇನಿಯನ್ ಲ್ಯಾಂಗ್ವೇಜಲ್ಲಿ. ಸೊ ಅವರೇ ಮಾರ್ತಾ ಇರ್ತಾರೆ ಮೋಸ್ಟ್ಲಿ. ಹಾಗೆ ಸದ್ಯ ನಾನೀಗ ಕೀವ್ನ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿದ್ದೀನಿ. ಇಲ್ಲೊಂದು ಬಿಲ್ಡಿಂಗ್ ಬಂದ್ಬಿಟ್ಟು ರಷ್ಯಾದ ಮಿಸೈಲ್ ಅಟ್ಯಾಕ್ಗೆ ಒಳಗಾಗಿರೋ ಬಿಲ್ಡಿಂಗ್ ಇದೆ. ಬಿಲ್ಡಿಂಗ್ ಬಂದ್ಬಿಟ್ಟು ಕೆಲವೊಂದು ಪಾರ್ಟ್ಗಳು ಕಿತ್ತೋಗಿದೆ, ಅಂದರೆ ಈ ವಿಂಡೋ ಇರುತ್ತಲ್ಲ, ವಿಂಡೋಗಳು ಕಿತ್ತೋಗಿದೆ ಮೇಲ್ಗಡೆದು. ಹಾಗೆ ಬೇಸ್ಮೆಂಟ್ ಬಂದ್ಬಿಟ್ಟು ಸ್ವಲ್ಪ ಹೋಗಿದೆ ಅಂತ ನಾನು ಇಮೇಜೆಲ್ಲ ನೋಡಿದೆ. ಹಾಗೆ ಇದನ್ನು ದೂರದಿಂದ ನಿಮಗೆ ಬೇಕಾದರೆ ತೋರಿಸ್ತೀನಿ, ಯಾಕಂದರೆ ಹತ್ರ ಹೋಗೋಕ್ಕಾಗಲ್ಲ, ಹತ್ರ ಹೋಗೋಕ್ಕೆ ನನಗೆ ದಾರಿ ಗೊತ್ತಿಲ್ಲ. ಹಾಗೆ ಬಿ ಅಲ್ಲಿ ಹೋದರೂ ಫಿಲ್ಮ್ ಮಾಡೋಕ್ಕೆ ಅಲೋ ಇದೆಯಾ, ಪರ್ಮಿಷನ್ ಇದೆಯಾ ಅಂತ ಗೊತ್ತಿಲ್ಲ ನನಗೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಬಿಲ್ಡಿಂಗು ಸ್ಯಾಮ್ಸಂಗ್ ಟವರ್. ನೀವು ಕಿಟಕಿಗಳನ್ನೆಲ್ಲ ನೋಡ್ಬೋದು, ಎಲ್ಲ ಒಡೆದೋಗಿದೆ. ಮೇಲ್ಗಡೆ ಸ್ಯಾಮ್ಸಂಗ್ ಅಂತ ಬರೆದಿದ್ದಾರೆ. ಹಾಗೆ ಇದರ ಬೇಸ್ಮೆಂಟು ಕೂಡ ಒಡೆದೋಗಿದೆ ಕೆಳಗಡೆ ಪಾರ್ಟು. ಆದರೆ ಅದು ನನಗೆ ಈಗ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ನಿಮಗೆ ಇಮೇಜ್ ಬೇಕಾದರೆ ಹಾಕ್ತೀನಿ ನಿಮಗೆ. ಇಮೇಜಲ್ಲಿ ನೀವು ನೋಡ್ಬೋದು, ಬೇಸ್ಮೆಂಟು ತುಂಬ ಅಂದರೆ ತುಂಬ ಡ್ಯಾಮೇಜ್ ಆಗಿದೆ. ಸದ್ಯ ನಾನೀಗ ಇಲ್ಲೊಂದು ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಈ ಮೆಟ್ರೋ ಸ್ಟೇಷನ್ ಹೆಸರು ಬಂದ್ಬಿಟ್ಟು ಲೂಕ್ಯಾವಿನ್ಸ್ಕಾ ಅಂತ. ನನಗೆ ಎಕ್ಸಾಕ್ಟಾಗಿ ಹೇಗೆ ಪ್ರೊನೌನ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲೂ ಕೂಡ ಒಂದು ಬಿಲ್ಡಿಂಗ್ ಬಂದ್ಬಿಟ್ಟು ಡಿಸ್ಟ್ರಾಯ್ ಆಗಿದೆ ರಷ್ಯನ್ ಮಿಸೈಲಿಂದ. ಸೊ ಅದನ್ನು ನಿಮಗೆ ತೋರಿಸ್ತೀನಿ.
ಸದ್ಯ ನಾನೀಗ ಒಂದು ಮೆಟ್ರೋ ಸ್ಟೇಷನಲ್ಲಿದ್ದೀನಿ. ಈ ಮೆಟ್ರೋ ಸ್ಟೇಷನ್ನ ಹೆಸರು ಬಂದುಬಿಟ್ಟು ಆರ್ಸೆನಾಲ್ನ ಅಂತ. ಸೊ ಹಾಗೆ ಈ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಈ ಮೆಟ್ರೋ ಸ್ಟೇಷನ್ ಬಂದುಬಿಟ್ಟು ಅತ್ಯಂತ ಆಳವಾದ ಮೆಟ್ರೋ ಸ್ಟೇಷನ್ ಆಗಿತ್ತು until two thousand twenty two. ಈಗ ಬಂದುಬಿಟ್ಟು ಚೈನಾದಲ್ಲಿದೆ ಡೀಪೆಸ್ಟು. ಹಾಗೆ ಇದರ ಆಳ ಎಷ್ಟುದ್ದ ಅಂದರೆ ಆಲ್ಮೋಸ್ಟು ಮುನ್ನೂರ ಹದಿಮೂರು ಫೀಟ್, ಮುನ್ನೂರ ಹದಿಮೂರು ಅಡಿಯಷ್ಟು ಆಳ ಇದೆ. ತುಂಬ ಅಂದರೆ ತುಂಬ ಆಳ ಇದೆ. ನೀವು ಹೊರಗಡೆಯಿಂದ ಈ ಒಳಗಡೆ ನೀವು ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಟ್ರೈನ್ ಬರುತ್ತಲ್ಲ, ಟ್ರೈನ್ ಬರಲಿಗೆ ಒಳಗೆ ಹೋಗಬೇಕಂದ್ರೆ ನಿಮಗೆ ಆಲ್ಮೋಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ. ಹಾಗೆ ನಿಮಗೆ ಎಸ್ಕಲೇಟರ್ ಇದೆ, ಸ್ಪೀಡ್ ಎಸ್ಕಲೇಟರ್. ಹಾಗೆ ಈ ಮೆಟ್ರೋ ಸ್ಟೇಷನ್ಗಳಿದೆಯಲ್ಲ, ಈ ಮೆಟ್ರೋ ಸ್ಟೇಷನ್ಗಳಲ್ಲಿ ಉಕ್ರೇನಲ್ಲಿದೆ. ಹಾಗೆ ಮತ್ತು ನೀವು ರಷ್ಯಾದಲ್ಲೂ ಕೂಡ ನೋಡ್ಬೋದು. ತುಂಬ ಡೀಪೆಸ್ಟು, ಡೀಪೆಸ್ಟ್ ಅಂದರೆ ಇದರಷ್ಟು ಇಲ್ಲ, ಇದಕ್ಕಿಂತ ಸ್ವಲ್ಪ ಕಮ್ಮಿ ಆಳವಾದ ಮೆಟ್ರೋ ಸ್ಟೇಷನ್ಗಳು, ಎಲ್ಲ ಅಂಡರ್ಗ್ರೌಂಡ್ ಮೆಟ್ರೋ ಸ್ಟೇಷನ್ಗಳು. ಹಾಗೆ ಇದನ್ನು ಕಟ್ಟೋದಕ್ಕೆ ಎರಡು ರೀಸನ್ಗಿದೆ. ಎರಡು ರೀಸನಲ್ಲಿ ಫಸ್ಟ್ನೇ ರೀಸನ್ ಏನಂದರೆ ಇದನ್ನು ಬಾಂಬ್ ಶೆಲ್ಟರ್ ಆಗಿ ಯೂಸ್ ಮಾಡ್ಬೋದು. ಈಗ ಕರೆಂಟಾಗಿ ನಿಮಗೆ ಆನ್ ಗೋಯಿಂಗ್ ವಾರ್ ನಡೀತಾ ಇದೆಯಲ್ಲ ಇದರಲ್ಲಿ, ಸೊ ಕೆಲವೊಂದು ಮೆಟ್ರೋ ಸ್ಟೇಷನ್ಗಳನ್ನು ಬಾಂಬ್ ಶೆಲ್ಟರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ರೀಸನ್ ಇದೆ. ಇನ್ನೊಂದು ರೀಸನ್ ಏನಂದರೆ ಈ ಮೆಟ್ರೋ ಸ್ಟೇಷನ್ಗಳಿದೆಯಲ್ಲ, ಇದನ್ನು ಕಟ್ಟಿರೋದು ಬಿಫೋರ್ ನೈನ್ಟೀನ್ ನೈಂಟಿಯಲ್ಲಿ, ಅಂದರೆ ಈ ಸೋವಿಯತ್ ಕಾಲದಲ್ಲಿ ಮೋಸ್ಟ್ ಆಫ್ the ಈ ಡೀಪ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಅದನ್ನು ಕಟ್ಟಿರೋದು. ಸೊ ಹಾಗಾಗಿ ಆ ಕಾಲದಲ್ಲಿ ಒಂದು ಭಯ ಇತ್ತು, ಏನಂದರೆ ಕೋಲ್ಡ್ ವಾರ್ ನಡೀತಾ ಇತ್ತು ಯು ಎಸ್ ಜೊತೆ, ಸೋವಿಯತ್ಗೂ ಯು ಎಸ್ಗೂ. ಸೊ ಹಾಗಾಗಿ ಏನು ಭಯ ಅಂದರೆ ಪರಮಾಣು ಬಾಂಬು ಇದೆಯಲ್ಲ, ಪರಮಾಣು ಬಾಂಬನ್ನು ಹಾಕ್ತಾರೆ ಅನ್ನೋದೊಂದು ಭಯ ಇತ್ತು. ಸೊ ಅದರಿಂದ ಬಚಾವ್ ಆಗೋಕ್ಕೋಸ್ಕರ ಈ ಥರ ಮೆಟ್ರೋ ಸ್ಟೇಷನ್ಗಳನ್ನು ಕಟ್ಟಿದ್ದಾರೆ.
ಸೊ ಇದು ಮೆಟ್ರೋ ಪ್ಲ್ಯಾಟ್ಫಾರ್ಮು. ನನಗೆ ಆಲ್ಮೋಸ್ಟ್ ಸೆವೆನ್ ಮಿನಿಟ್ಸ್ ಆಯಿತು ಮೇಲಿಂದ, ಅಂದರೆ ಈ ಮೆಟ್ರೋ ಸ್ಟೇಷನ್ ಹೊರಗಡೆಯಿಂದ ಒಳಗಡೆ ಬರೋದಕ್ಕೆ. ಸೊ ಹಾಗೆ ನಾನಿಲ್ಲಿ ಬಂದುಬಿಟ್ಟು ಫಿಲ್ಮ್ ಮಾಡೋ ಹಾಗಿಲ್ಲ ನನ್ನ ಪ್ರಕಾರ. ಸೊ ನಾನು ಆಲ್ರೆಡಿ ಫಿಲ್ಮ್ ಮಾಡಿದ್ದೀನಿ, ಬಟ್ ಯಾರೂ ಕೇಳಲ್ಲ. ಇಲ್ಲಿ ಯಾರೂ ಸೆಕ್ಯೂರಿಟಿ ಇಲ್ಲ ಅಂದರೆ ತೊಂದರೆ ಇಲ್ಲ. ಸೆಕ್ಯೂರಿಟಿ ಯಾರಾದರೂ ಪೊಲೀಸು ಯಾರಾದ್ರು ಇದ್ದರೆ ಪ್ರಾಬ್ಲಮ್ ಆಗುತ್ತೆ.
І знову хочеться твого літа. І як ніколи у небі зима лютує, до болю тебе бракує.
ಹಾಗೆ ಇಲ್ಲಿ ಯುಕ್ರೇನಿಯನ್ ಸಿಟಿ ಇದೆಯಲ್ಲ, ಉಕ್ರೇನಿಯನ್ ಸಿಟಿಯಲ್ಲಿ ಏನಾದರೂ ಏರ್ ರೈಡ್ ಆದರೆ, ರಷ್ಯಾದವರು ಏರ್ ರೈಡ್ ಮಾಡಿದರೆ, ಏನಾದರೂ ಡ್ರೋನು ಡ್ರೋನ್ ಅಟ್ಯಾಕ್ ಏನಾದರೂ ಆಗ್ತಾ ಇದ್ರೆ, ಇವರು ಆಲ್ರೆಡಿ ಒಂದು ಆ್ಯಪ್ ಇದೆ ಏರ್ ಅಲರ್ಟ್ ಅಂತ. ಸೊ ಅದರಲ್ಲಿ ಬಂದುಬಿಟ್ಟು ಸೈರನ್ ಹೊಡೆಯುತ್ತೆ. ಹಾಗೆ ಲೌಡ್ ಆಗಿ ಸಿಟಿ ಸೆಂಟರಲ್ಲೆಲ್ಲ ಇವರು ಒಂಥರ ಸ್ಪೀಕರ್ ಏನೋ ಇಟ್ಟಿದ್ದಾರೆ, ಸೈರನ್ ಹೊಡೆಯುತ್ತೆ. ಸೊ ನಾನು ಅಲ್ಲಿ ಒಂದು ನಿಮಗೆ ಹೇಳಿದ್ನಲ್ಲ, ಆ ವಿಡಿಯೋ ಸ್ಟಾರ್ಟ್ ಮಾಡುವಾಗ ನಾನು ಮೆಕ್ಡೊನಾಲ್ಡಲ್ಲಿದ್ದೆ. ಸೊ ಮೆಕ್ಡೊನಾಲ್ಡ್ಸಲ್ಲಿ ಅಲ್ಲೇ ಕೂತ್ಕೊಂಡಿದ್ದೆ ನಾನು. ತುಂಬ ಜನ ಎಲ್ಲ ಇದ್ದರು. ಈಗ ನೈಟ್ ಆಯಿತು, ಸೊ ಡಿನ್ನರ್ ಮಾಡ್ತಾಯಿದ್ರು. ಸೊ ಹಾಗೆ ಒಂದು ಮೂರು ನಾಲ್ಕು ಸಾರಿ ಸೈರನ್ ಆಯಿತು. ಸೊ ಹಾಗೆ ಯಾರು ಅಲ್ಲಿ ಕೂತವರು ಆ ಸೈರನ್ಗೂ ಅವರಿಗೂ ಏನು ಸಂಬಂಧನೇ ಇಲ್ಲ. ಸೊ ಆ ರೀತಿ ಅಲ್ಲಿ ಕೂತ್ಕೊಂಡಿದ್ರು. ಆ ಮೂರು ನಾಲ್ಕು ಸರಿ ಸೈರನ್ ಆದ ತಕ್ಷಣ ನಾನೇನೋ ಎಲ್ಲ ಓಡೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಕೂತವರು ಹಾಗೆ ಕೂತಿದ್ರು, ಅವರು ಡಿನ್ನರ್ ಮಾಡ್ತಾಯಿದ್ರು. ಸೊ ಅವರಿಗೂ ಆ ಸೈರನ್ಗೂ ಸಂಬಂಧನೇ ಇಲ್ಲ ಅಂತ ಒಂದು ಯೋಚನೆ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡಿದ್ರು. ನನ್ನ ಪ್ರಕಾರ ಇವ್ರಿಗೆ ಬಂದುಬಿಟ್ಟು ಅಭ್ಯಾಸ ಆಗಿಬಿಟ್ಟಿದೆ ಈ ಥರ ಸೈರನ್ನು ಕೇಳಿ ಕೇಳಿ ಕೇಳಿ. ಸೊ ಹಾಗೇ ಈ kyiv ಸಿಟಿ ಇದೆಯಲ್ಲ, kyiv ಸಿಟಿಯಲ್ಲಿ ಏರ್ ಡಿಫೆನ್ಸ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತೆ. ಸೊ ಹಾಗಾಗಿ ಅವರಿಗೊಂದು ಕಾನ್ಫಿಡೆನ್ಸ್.